ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಕನ್ನಡ ಮಹಾಕಾವ್ಯಗಳು ಯಾವ್ಯಾವು ಅನ್ನೋದನ್ನು ತಿಳ್ಕೊಳ್ಳೋಣ. ಒಂದನೇದು ಆದಿಪುರಾಣ. ಆದಿಪುರಾಣ ರಚನೆ ಪಂಪಕವಿ. ಕನ್ನಡದ ಮಹಾಕಾವ್ಯ ಆದಿಪುರಾಣವನ್ನು ರಚನೆ ಮಾಡಿರುವ ಕವಿ ಪಂಪ. ಎರಡನೇದು ಪಂಪ ಭಾರತ. ಪಂಪ ಭಾರತವನ್ನು ರಚನೆ ಮಾಡಿರುವಂತಹದ್ದು ಕೂಡ ಪಂಪ ಮಹಾಕವಿನೇ. ಕನ್ನಡದ ಆದಿಕವಿ ಎಂದು ಪ್ರಸಿದ್ಧರಾದ ಪಂಪ ಕವಿ ಬರೆದಿರುವಂತಹದ್ದು. ಮೂರನೇದು ಗದಾಯುದ್ಧ. ಕನ್ನಡದ ಮತ್ತೊಂದು ಮಹಾಕಾವ್ಯ ಗದಾಯುದ್ಧ. ಇದನ್ನು ರಚನೆ ಮಾಡಿರುವಂತಹದ್ದು ರನ್ನ. ರನ್ನ ಕವಿ ಗದಾಯುದ್ಧ ಮಹಾಕಾವ್ಯವನ್ನು ರಚನೆ ಮಾಡಿದ್ದಾನೆ. ನಾಲ್ಕನೇದು ಶ್ರೀ ರಾಮಾಯಣ ಶ್ರೀರಾಮಾಯಣ ದರ್ಶನಂ. ಇದನ್ನು ರಚನೆ ಮಾಡಿರುವಂತಹದ್ದು ಕನ್ನಡದ ಮಹಾಕವಿ, ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ರಾಷ್ಟ್ರಕವಿ ಕುವೆಂಪು ಅವರು ಶ್ರೀರಾಮಾಯಣ ದರ್ಶನಂ ಎನ್ನುವಂತಹ ಮಹಾಕಾವ್ಯವನ್ನು ರಚಿಸಿದ್ದಾರೆ. ಐದನೆಯ ಮಹಾಕಾವ್ಯ, ಕನ್ನಡದ ಐದನೆಯ ಮಹಾಕಾವ್ಯ ಅಂದರೆ ಅದೇನೆ ಅಜಿತ ಪುರಾಣ. ಅಜಿತ ಪುರಾಣ ಕನ್ನಡದ ಐದನೆಯ ಮಹಾಕಾವ್ಯ ನೋಡ್ತಾ ಇದ್ವಿ. ಇದನ್ನು ರಚನೆ ಮಾಡಿರುವಂತಹದ್ದು ರನ್ನ ಕವಿ. ಅಜಿತ ಪುರಾಣವನ್ನ ರಚನೆ ಮಾಡಿರುವಂತಹದ್ದು ರನ್ನ ಕವಿ. ಇದೊಂದು ಮಹಾಕಾವ್ಯ. ನಂತರ ಆರನೇದು ಶಾಂತಿ ಪುರಾಣ. ಶಾಂತಿ ಪುರಾಣವನ್ನ ರಚನೆ ಮಾಡಿರುವಂತಹ ಕರ್ತೃ ಪೊನ್ನ ಕವಿ. ಶಾಂತಿ ಪುರಾಣದ ಕರ್ತೃ ಪೊನ್ನ. ಇದು ಕೂಡ ಕನ್ನಡದ ಮಹಾಕಾವ್ಯ. ನಂತರ ಏಳನೇದು ನೋಡಿ, ಭಾರತ ಸಿಂಧು ಭಾರತ ಸಿಂಧು ರಶ್ಮಿ. ಭಾರತ ಸಿಂಧು ರಶ್ಮಿ ಇದನ್ನ ಬರೆದಿರುವಂತಹದ್ದು ಗೋಕಾಕ್ ಅವರು, ವಿಕೃ ಗೋಕಾಕ್. ಇದು ಕೂಡ ಮಹಾಕಾವ್ಯ ಆಗಿದೆ. ಎಂಟನೇದು ಶ್ರೀ ಶ್ರೀ ಹರಿ ಚರಿತೆ. ಶ್ರೀ ಹರಿ ಚರಿತೆ ಇದನ್ನು ರಚನೆ ಮಾಡಿರುವಂತಹ ಕವಿ ಪುತಿನ. ಇದು ಕೂಡ ಕನ್ನಡದ ಮಹಾಕಾವ್ಯ ಆಗಿದೆ. ಒಂಬತ್ತನೆಯ ಕನ್ನಡದ ಮಹಾಕಾವ್ಯ ಅಂದರೆ ಶ್ರೀ ವಿವೇಕ ಶ್ರೀ ವಿವೇಕಾನಂದ ಶ್ರೀ ವಿವೇಕಾನಂದ ವಿಜಯ. ಶ್ರೀ ವಿವೇಕಾನಂದ ವಿಜಯ ಇದನ್ನು ರಚನೆ ಮಾಡಿರುವಂತಹವರು ಕವಿ ಕಡಿದಾರು. ಕಡಿದಾರು.
ಕಡಿದಾರು ಮಲ್ಲಿಕ, ಕಡಿದಾರು ಮಲ್ಲಿಕ. ಮತ್ತೊಮ್ಮೆ ನೋಡಿ, Kannadada Mahakavyagalu: ಆದಿಪುರಾಣ ಪಂಪ ಕವಿ, ಎರಡು ಪಂಪ ಭಾರತ ಪಂಪ, ಗದಾಯುದ್ಧ ರನ್ನ, ನಾಲ್ಕು ಶ್ರೀರಾಮಾಯಣ ದರ್ಶನಂ ಕುವೆಂಪು, ಅಜಿತ ಪುರಾಣ ರನ್ನ, ಶಾಂತಿ ಪುರಾಣ ಪೊನ್ನ, ಏಳು ಭಾರತ ಸಿಂಧು ರಶ್ಮಿ ಗೋಕ, ಶ್ರೀ ಹರಿಚರಿತೆ ಪುತಿನ, ಶ್ರೀ ವಿವೇಕಾನಂದ ವಿಜಯ ಕಡಿದಾರ ಮಲ್ಲಿಕ. ಇದಾಗಿದೆ Kannadada Mahakavyagalu. ಧನ್ಯವಾದಗಳು.